ನಮಸ್ಕಾರ, NRTV Kannada YouTube channel coffee ನ್ಯೂಸ್ಗೆ ಸ್ವಾಗತ. ನಾನು ಅಜ್ಜಂಪುರನಾಗಿ. ಚಿಕ್ಕಮಗಳೂರು ಜಿಲ್ಲೆ ಅಜ್ಜಂಪುರ ತಾಲೂಕಿನ ಪಂಚಾಯಿತಿ ಆವರಣದಲ್ಲಿ ದೌರ್ಜನ್ಯ ಸಮಿತಿ ವತಿಯಿಂದ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಒಂದು ಸಭೆಯನ್ನು ಆಯೋಜನೆ ಮಾಡಲಾಯಿತು. ಈ ಒಂದು ಅಧ್ಯಕ್ಷತೆಯನ್ನ ಜಿಲ್ಲೆಯ ವರಿಷ್ಠಾಧಿಕಾರಿಯಾದಂತಹ ವಿಕ್ರಮ್ ಅಮಟೆ ಅವರು ವಹಿಸಿದರು. ಇನ್ನು ಚಿತ್ರದಲ್ಲಿ ಕಾಣ್ತಿದ್ದೇವೆ, ದೌರ್ಜನ್ಯ ಸಮಿತಿಯ ಒಂದು ಸಭೆಯನ್ನ ಮಾಡ್ತಿರುವಂತಹ
ಅಧಿಕಾರಿಗಳ ಹತ್ರ ಕೇಳಿದ್ರೆ ಈ ನಮ್ಮವರೇ ಕೆಲವರು ಅಧಿಕಾರಿಗಳ ತರ.
ಅವ್ರಿಗೆ ಮತ್ತೆ DC madam ಅವ್ರಿಗೆ ನಾವು ಯಾರ್ಯಾರ ಕಡೆ ಮಾತಾಡಬೇಕು. ಮತ್ತು ನೀವು ಕೆಲವೊಂದು ಸಮಸ್ಯೆಗಳು, ಸೀರಿಯಸ್ ಸಮಸ್ಯೆಗಳು ಹೇಳಿ, ಡಾಕ್ಟರ್ ಬಗ್ಗೆ ಯಾರೋ ಒಬ್ರು ಹೇಳಿದ್ದು, ಆಮೇಲೆ ಇನ್ನೊಂದು ಬೇರೆ ಯಾವುದು ಅಗ್ರಿಕಲ್ಚರ್ ಬಗ್ಗೆ ಹೇಳಿದ್ರು, ಪುಟಾಣಿಗಳು ಸಿಗ್ತಾ ಇಲ್ಲ, ಇವೆಲ್ಲ ಸ್ವಲ್ಪ ಸಮಸ್ಯೆ ಇರ್ತಕ್ಕಂಥದ್ದು. ಮತ್ತು ನ್ಯಾಯಬೆಲೆ ಅಂಗಡಿ ಇಲ್ಲಿವರೆಗೆ ಏನು SC ST ಸಮುದಾಯಕ್ಕೆ ಸಿಕ್ಕೇ ಇಲ್ಲ ಅಂತ ಹೇಳ್ತಕ್ಕಂಥದ್ದು, ಇದೆಲ್ಲ ಸ್ವಲ್ಪ ನೋಡಿದರೆ ಇದು ಸ್ವಲ್ಪ ಅದ್ರ ಬಗ್ಗೆ ನಾವು ವಿಶೇಷವಾಗಿ ಗಮನ ಹರಿಸಬೇಕು. ಡೆಫಿನೆಟ್ ಆಗಿ ಮುಂದಿನ ದಿನಗಳಲ್ಲಿ ಅಂದರೆ ಈಗೇನು ಕೊಟ್ಟಿದ್ರೆ ಅದ್ರ ಬಗ್ಗೆ ಕನ್ಸರ್ನ್ ಅಧಿಕಾರಿಗಳಿಗೆ ಹೇಳಿ ಇದನ್ನು ಪರಿಶೀಲಿಸಿಬಿಟ್ಟು ಮತ್ತು ಮುಂದೆ ನೀವು ಏನು ಹನುಮಂತಪ್ಪ ಅಂತ ಏನು ಹೇಳಿದ್ರಿ, ಸೊ ಅದನ್ನು ನಾನೇ ಸ್ಪೆಸಿಫಿಕ್ ಆಗಿ ಹೇಳ್ತಾ ಇದ್ದೀನಿ. ಇವೆಲ್ಲ ನಾನೇ ನೋಟ್ ಮಾಡ್ಕೊಂಡಿದ್ದೀನಿ, ಬರೀ 10 ಸುಮ್ಮನೆ ಕಾಟ ಕಾಟಕ್ಕೆ ಮೀಟಿಂಗ್ ಮಾಡ್ತಾ ಇಲ್ಲ. ಮತ್ತೆ ನೀವು ಯಾರು ನಮಗೆ ಹೇಳಿದಿರಿ ಆ ಅಧಿಕಾರಿಗೆ ನಾವು ಲೆಟರ್ ಬರೆದ್ಬಿಟ್ಟು ಅದು ಕಾಪಿ ಆಯ್ತು. ನಾವೇ ಹೇಳಿದ್ವಿ SC ST ಮೀಟಿಂಗಲ್ಲಿ, ಈಗ ನಾವು ನಿಮಗೆ ಲೆಟರ್ ಹಾಕಿದ್ರು ನೀವು ಮಾಡಿಲ್ಲ, DC ಅವರ ಗಮನಕ್ಕೆ ತಂದಿದ್ರು ನೀವು ಮಾಡಿಲ್ಲ ಅಂತ ಅವರಿಗೆ ಒತ್ತಡ ಬಂದೇ ಬೀಳುತ್ತೆ. ಯಾರಾದ್ರೂ ಮಾಡಿಲ್ಲ ಯಾಕೆ ಅಂದ್ರೆ ಅದಕ್ಕೆ ಏನಾದ್ರು ನಿಜವಾದ ಕಾರಣ ಸೀರಿಯಸ್ ಆಗಿ ಕೆಲವೊಂದು ಹೇಳ್ತಾ ಇದ್ರಿ. ನಾನು ತಪ್ಪು ತಿಳ್ಕೊಬೇಡಿ, ಈಗ ಜವಾಬ್ದಾರಿ ನಮ್ದಿದೆ, ನಾವು ಮಾಡ್ತೀವಿ. ನಮಗೆ ಒಟ್ಟಾರೆಯಾಗಿ ಏನು ಸಮಸ್ಯೆಗಳು ಆಗಬಾರ್ದು, ಅದು ಪೊಲೀಸ್ ಡಿಪಾರ್ಟ್ಮೆಂಟ್ ಇರಲಿ ಬೇರೆ ಡಿಪಾರ್ಟ್ಮೆಂಟ್ ಇರಲಿ, ಈ ಸಮಸ್ಯೆಗಳು ಆಗಲಿಲ್ಲ ಅಂದ್ರೆ ಅಷ್ಟೇ ನಮಗೆ ಅದು ಬೇಕು. ಮತ್ತೆ ಇನ್ನೊಂದು ಎಕ್ಸೈಸ್ ಬಗ್ಗೆ ಹೇಳಿದ್ರಿ, ಎಕ್ಸೈಸ್ ಬಗ್ಗೆ ನಮಗೂ ಗಮನಕ್ಕಿದೆ. ನಾವು ಎಕ್ಸೈಸ್ ಡಿಪಾರ್ಟ್ಮೆಂಟಿಗೆ ಸಾಫ್ ಟ್ರೇಡ್ ಮಾಡ್ಕೊಂಡ್ಬಿಟ್ಟು ಮುಂದಿನ ದಿನಗಳಲ್ಲಿ ನೆಕ್ಸ್ಟ್ ಏನಾದರೂ ಸಪೋಸ್ ಆ ಥರ ಹೆಚ್ಚಿನ ಸಂಖ್ಯೆಯಲ್ಲಿ ಒಂದೇ ವೈನ್ ಶಾಪಿಂದ ಬರ್ತಾ ಇದೆ ಅಂತಂದ್ರೆ ಅವ್ರು ಹ್ಯಾಬಿಚುವಲ್ ಇದ್ದಾರೆ ಅಂದ್ರೆ ರೂಢಿಗತವಾಗಿ ಅವರೇ ಸಪ್ಲೈ ಮಾಡ್ತಾ ಇದ್ದಾರೆ ಅಂದ್ರೆ ಅಂತ ಓನರ್ಗಳ ಮೇಲೂ ನಾವು ಕಾನೂನು ಕ್ರಮ ತೆಗೆದುಕೊಳ್ಳಿಕ್ಕೆ ನಾವು ಅದನ್ನ ಇದನ್ನ ಮಾಡ್ತೀವಿ, ಮುಂದಿನ ದಿನಗಳಲ್ಲಿ ಯೋಚಿಸ್ತೀವಿ, ಆ ಥರದ್ದು ಮಾಡಲಿಕ್ಕೆ ಆಗುತ್ತೆ. ದಯವಿಟ್ಟು ನೆಕ್ಸ್ಟ್ ಟೈಮ್ ನಾವು
ಇದೇ ಸಂದರ್ಭದಲ್ಲಿ ಅಜ್ಜಂಪುರ ತಾಲೂಕಿನ ಎಲ್ಲಾ ಪತ್ರಕರ್ತರು ಸೇರಿ ನೂತನ SP ಅವರಾದಂತಹ ವಿಕ್ರಮ್ ಅಮಟೆ ಅವರಿಗೆ ಹೃದಯ ಸ್ಪರ್ಶಿಯಾಗಿ ಸನ್ಮಾನವನ್ನು ಮಾಡಿದರು. ನಂತರ ಸನ್ಮಾನ ಸ್ವೀಕರಿಸಿದ ನಂತರ ಅವರ ಪತ್ರಕರ್ತರಿಗೆ ಮಾತಾಡಿದ ವಿಕ್ರಮ್ ಅಮಟೆ ಅವರು ಅವರು ಕೇಳಿದ ಪ್ರಶ್ನೆಗಳಿಗೆ ಉತ್ತರಿಸಿ ಈ ರೀತಿಯಾಗಿ ತಮ್ಮ ಉತ್ತರವನ್ನ ನೀಡಿದ್ದಾರೆ.
ಇನ್ವಾಲ್ವ್ ಆಗಿದ್ರೆ ಬಿಡೋಲ್ಲ, ಮತ್ತು ಯಾರ್ದಿರುತ್ತೆ ಅವರೇ ಅಲ್ಲಿ ಕೂತ್ಕೊಂಡ್ಬಿಟ್ಟು ಇದನ್ನು ಮಾಡ್ತಕ್ಕಂಥದ್ದು, ಏನು ವ್ಯವಹಾರ ಮಾಡ್ತಕ್ಕಂಥದ್ದು ಇರಬೇಕು. ಅವ್ರ ಲೈಸೆನ್ಸ್ ಕಂಡೀಷನ್ಸನ್ನು ವೈಲೇಷನ್ ಮಾಡಿದರೆ ಸಂಬಂಧಪಟ್ಟ ಅಥಾರಿಟಿಗಳಿಗೆ ನಾವು ಲೈಸೆನ್ಸ್ ಕ್ಯಾನ್ಸಲೇಷನ್ ಮಾಡಲಿಕ್ಕೆ ನಾವು ಬರಿತೀವಿ. ಬರೆದ್ಬಿಟ್ಟು ನಾವು ಫಾಲೋ ಅಪ್ ಮಾಡಿ ಲೈಸೆನ್ಸ್ ಕ್ಯಾನ್ಸಲ್ ಆಗುವಾಗೂ ನೋಡ್ಕೋತೀವಿ.
ಸೊ ಇಷ್ಟಿದೆ. ಮತ್ತು ಇನ್ನೊಂದು ಕೆಲವೊಂದು ವಿಚಾರಗಳು ನಮ್ಮ ಗಮನಕ್ಕೆ ಬಂದಿದೆ. ಇಲ್ಲಿ ನಾವು ಪಬ್ಲಿಕ್ ಆಗಿ ಅದನ್ನು ಡಿಸ್ಕಸ್ ಮಾಡೋದು ಬೇಡ. ಅದ್ರ ಬಗ್ಗೆ ನಾವು ವಿಶೇಷವಾದ ಗಮನ ಹರಿಸ್ಕೊಂಡ್ಬಿಟ್ಟು ಮುಂದಿನ ದಿನಗಳಲ್ಲಿ ಎಷ್ಟಾಗುತ್ತೆ ನಮ್ಮ ಕಡೆಯಿಂದ ಅಷ್ಟು ಸಮಸ್ಯೆಗಳನ್ನ ಬಗೆಹರಿಸಲಿಕ್ಕೆ ಇದನ್ನು ಮಾಡ್ತೀವಿ. ಈಗ ಇದಾಗಿದೆ. ಇನ್ನು ನೆಕ್ಸ್ಟ್ ಮತ್ತೆ ಎಲೆಕ್ಷನ್ ಆದಮೇಲೆ ಮತ್ತೊಂದು ನಾವು ಫಾಲೋ ಅಪ್ ಮೀಟಿಂಗ್ ಅಂತ ಹೇಳ್ತೀವಿ. 3 ತಿಂಗಳು ಅಥವಾ 4 ತಿಂಗಳು ಎಲ್ಲ ಕಡೆ ಮುಗಿದ ಮೇಲೆ ನಾವು ಇದೇ ಥರ ಎಲ್ಲ ತಾಲೂಕುಗಳಲ್ಲಿ ಮಾಡ್ಬೇಕಂತೇಳಿ ಮಾಡಿದ್ದೀವಿ. ಅದಾದಮೇಲೆ ಮತ್ತೊಂದು ರೌಂಡ್ ಬಂದಾಗ ಇಲ್ಲಿ ಏನು ಸಮಸ್ಯೆಗಳನ್ನ ಮುಖಂಡರು ರೇಸ್ ಮಾಡಿದ್ರು ಮತ್ತು ಏನು ಸಮಸ್ಯೆಗಳಿಗೆ ಪರಿಹಾರ ಸಿಕ್ಕಿದೆ ಅಥವಾ ಪ್ರೊಸೆಸ್ಸಲ್ಲಿದೆ ಅಂತಕ್ಕಂಥ ವಿಚಾರವನ್ನು ನಾವು ಅವರಿಗೆ ಅವರ ಇದಕ್ಕೆ ತರ್ತೀವಿ, ತಿಳುವಳಿಕೆಗೆ ತರ್ತೀವಿ. ಆಮೇಲೆ ನೀವು ಹೇಳಿದ್ರಿ ಈಗ ಮೀಡಿಯಾದವ್ರಿಗೆ ಬ್ರೀಫಿಂಗ್ ಮಾಡಬೇಕು, ಈಗ ಸುಮಾರು ವಿಚಾರಗಳು ಬರ್ತವೆ, ಮೀಡಿಯಾದವ್ರಿಗೆ ಗೊತ್ತಾಗಲ್ಲ ಅಂತೇಳಿ. ಈಗ ಅದು ನಮ್ಮದು ಡಿಸ್ಟ್ರಿಕ್ಟ್ ಲೆವೆಲ್ ಪ್ರೆಸ್ ಇದೆ, ಮೀಡಿಯಾ ಗ್ರೂಪ್ ಇದೆ, ಅದರಲ್ಲಿ ನಾವು ಹಾಕ್ತಾ ಇರ್ತೀವಿ. ಬಟ್ ಲೋಕಲಿ ಕೆಲವೊಂದು ವಿಚಾರಗಳಿರ್ತವೆ. ಎಲ್ಲೇ ಒಂದು ಕಳ್ತನ ಆಗಿರುತ್ತೆ, ಎಲ್ಲೇ ಒಂದು ಕಳ್ತನ ಆಗಿದ್ದು ಪತ್ತೆ ಆಗಿರುತ್ತೆ, ಎಲ್ಲೇ ಒಂದು ಪೊಲೀಸರು ಒಳ್ಳೆ ಕೆಲಸ ಮಾಡಿರ್ತಾರೆ, ಅಥವಾ ಯಾವುದೋ ಒಂದು ಸುಳ್ಳು ಸುದ್ದಿ ಇರುತ್ತೆ, ಅಥವಾ ಯಾವುದೋ ಒಂದು ಜಾತ್ರಾ ಮಹೋತ್ಸವದಲ್ಲಿ ಬಂದೋಬಸ್ತದ ಬಗ್ಗೆ ಇರುತ್ತೆ. ಅಂತಹ ವಿಚಾರಗಳನ್ನ ಲೋಕಲ್ ಮೀಡಿಯಾದವರಿಗೆ ನಮ್ಮ ಪೊಲೀಸರು ಕೊಡಲಿಕ್ಕೆ ನಾನು ಇನ್ಸ್ಟ್ರಕ್ಷನ್ಸನ್ನು ಕೊಡ್ತೇನೆ. ಸೊ ಅದರಿಂದ ಏನಾಗುತ್ತೆ, ನಿಮ್ಮ ಲೋಕಲ್ ಮೀಡಿಯಾದವರಿಗೆ ಸ್ವಲ್ಪ ವಿಚಾರಗಳು ಬಿತ್ತರಿಸಲಿಕ್ಕೆ ಮತ್ತು ಇಲ್ಲಿ ಜನರಿಗೆ ಸ್ವಲ್ಪ ಮಾಹಿತಿಗಳನ್ನು ತಲುಪಿಸಲಿಕ್ಕೆ ನಿಮಗೆ ಅನುಕೂಲ ಆಗುತ್ತೆ. ಅದು ನಮಗೇನೆ ಇದೇನು ಅಪರಾಧಗಳನ್ನು ತಡೆಗಟ್ಟುವಲ್ಲಿ ನಮಗೆ ಸಹಕಾರ ಆಗುತ್ತೆ. ಸೊ ಇದನ್ನು ನಾವು ಮಾಡ್ತೀವಿ.
ಅಜ್ಜಂಪುರದ ಉತ್ತರ ದಿಕ್ಕಿನ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಇಂದು ಸಡಗರ ಸಂಭ್ರಮ. ಏಕೆಂತಂದ್ರೆ ಇನ್ನು ಎಕ್ಸಾಮ್ ಹತ್ರ ಬಂತ ಹಿನ್ನೆಲೆಯಲ್ಲಿ ಒಂದು ಶಾರದಾ ಪೂಜಾ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಯಿತು. ಈ ಒಂದು ಕಾರ್ಯಕ್ರಮವನ್ನು ಶಾಲಾವರಣದಲ್ಲಿ ಹಮ್ಮಿಕೊಳ್ಳಲಾಯಿತು. ಈ ಒಂದು ಕಾರ್ಯಕ್ರಮವನ್ನ ದತ್ತು ಪಡೆದಂತಹ ಕೇಶವಮೂರ್ತಿಯವರು ಉದ್ಘಾಟಿಸಿದರು. ಈ ಒಂದು ಸಂದರ್ಭದಲ್ಲಿ ನೋಡ್ತಾ ಇದ್ದೀವಿ, ಒಂದು ಶಾರದಾ ಪೂಜಾ ಕಾರ್ಯಕ್ರಮ ನೋಡ್ತಾ ಇದ್ದೀವಿ. ನಂತರ ಅವರು ಮಾತನಾಡುತ್ತಾ, ಎಲ್ಲ ಮಕ್ಕಳು ಸಹ ಉತ್ತಮವಾಗಿ ಚೆನ್ನಾಗಿ ಓದುವ ಮೂಲಕವಾಗಿ ಶಾಲೆಗೆ ಹಾಗೂ ತಂದೆ ತಾಯಿಗಳಿಗೆ ಹಾಗೆ ಉತ್ತಮ ಉದ್ಯೋಗಕ್ಕೆ ಹೋಗುವುದರ ಮೂಲಕವಾಗಿ ಹೆಸರನ್ನು ತರಬೇಕು ಎಂದು ಕಿವಿ ಮಾತನ್ನು ಹೇಳಿದರು. ನಂತರ ಹಾಗೆ ನೀಲಾಧರ್ ಸರ್ ಅವರು ಮಾತನಾಡುತ್ತಾ, ಮುಂಬರುವ ಪರೀಕ್ಷೆಯಲ್ಲಿ ಎಲ್ಲರೂ ಸಹ ಉತ್ತಮವಾಗಿ ಚೆನ್ನಾಗಿ ಬರೆದು ಉತ್ತಮ ಶ್ರೇಣಿಯನ್ನು ಪಡೆದುಕೊಳ್ಳಿ ಎಂದು ಹೇಳುವುದರ ಮೂಲಕವಾಗಿ ಈ ಶಾರದಾ ಪೂಜೆ ಅರ್ಥಪೂರ್ಣವಾಗಿ. ಈ ಒಂದು ಸಮಾರಂಭದಲ್ಲಿ ವಿದ್ಯಾರ್ಥಿಗಳು, ಪೋಷಕವೃಂದದವರು ಹಾಗೂ ಶಾಲಾ ಶಿಕ್ಷಕವೃಂದವರು ಸಹ ಹಾಜರಿದ್ದರು. ಇಂದು ರಾಜ್ಯಾದ್ಯಂತ ದ್ವಿತೀಯ ಪಿಯುಸಿ ಪರೀಕ್ಷೆಯನ್ನ ಬರೆಯುತ್ತಿದ್ದಾರೆ. ಹಾಗೆಯೇ ಚಿಕ್ಕಮಗಳೂರು ಜಿಲ್ಲೆ ಅಜ್ಜಂಪುರ ತಾಲೂಕಿನ ಅಜ್ಜಂಪುರ ಇರುವಂತಹ ಶೆಟ್ಟು ಸಿದ್ದಪ್ಪ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಒಂದು ಕಾಲೇಜನ್ನ ಪರೀಕ್ಷಾ ಕೇಂದ್ರವಾಗಿ ಮಾಡಿದ್ದಾರೆ. ಈ ಒಂದು ಪರೀಕ್ಷಾ ಕೇಂದ್ರಕ್ಕೆ ಸುಮಾರು 6 ಕಾಲೇಜಿನ ವಿದ್ಯಾರ್ಥಿಗಳು ಆಗಮಿಸಿದ್ದು, ಒಟ್ಟು ಇಂದು ಪ್ರಥಮ ಭಾಷೆಯಾದಂತಹ ಕನ್ನಡ ಇದನ್ನ ಬರೆದಿದ್ದಾರೆ. ಒಟ್ಟು 404 ವಿದ್ಯಾರ್ಥಿಗಳು ಒಂದು ಪರೀಕ್ಷೆಗೆ ಹಾಜರಾಗಿದ್ದಾರೆ ಎಂದು ಅಲ್ಲಿನ ಪ್ರಾಚಾರ್ಯರು ತಿಳಿಸಿದ್ದಾರೆ.
405 ವಿದ್ಯಾರ್ಥಿಗಳು ಕನ್ನಡ ಪರೀಕ್ಷೆ ಬರೀತಿದ್ದಾರೆ. ಈ ಸೆಂಟ್ರಿಗೆ 6 ಕಾಲೇಜು ಟ್ಯಾಗ್ ಆಗಿದೆ. Chowdi Hiriyur government PU college, Shivani government PU college, Nandeshwara PU college Antaragatte, Thippeswamy ಪದವಿ ಪೂರ್ವ ಕಾಲೇಜು ಮುಕ್ಕಾಂಬೂದಿ, ಅರುಣೋದಯ ಪದವಿ ಪೂರ್ವ ಕಾಲೇಜು ಅಜ್ಜಂಪುರ, KNVS ಪದವಿ ಪೂರ್ವ ಕಾಲೇಜು ಅಜ್ಜಂಪುರ ಹಾಗೂ ಶೆಟ್ಟಿ ಸಿದ್ದಪ್ಪ ಕಾಲೇಜು. ಒಟ್ಟು ಏಳು ಕಾಲೇಜಿನಿಂದ 405 ವಿದ್ಯಾರ್ಥಿಗಳು ಕನ್ನಡ ಪರೀಕ್ಷೆಯನ್ನು ತೆಗೆದುಕೊಂಡಿದ್ದಾರೆ.
ಪರೀಕ್ಷೆಗೆ ಎಲ್ಲ ರೀತಿಯ ಒಂದು ಸಕಲ ಸಿದ್ಧತೆಯನ್ನು ಮಾಡಿಕೊಳ್ಳುವ ಚಿತ್ರದಲ್ಲಿ ಕಾಣ್ತೇವೆ. ಅದೇ ರೀತಿ ವಿದ್ಯಾರ್ಥಿಗಳು ಸಹ ಈ ಒಂದು ಪ್ರಥಮ ಭಾಷೆಯನ್ನು ಬರಲಿಕ್ಕೆ ಉತ್ಸುಕರಾಗಿ ತಮ್ಮ ಒಂದು ನೋಂದಣಿ ಮಾಡಿದಂಥ ಒಂದು ಸ್ಥಳವನ್ನು ನಿಗದಿ ಮಾಡುವಂತ ನೋಡಲಿಕ್ಕೆ ಕಾತುರದಿಂದ ಕಾಯ್ತಾರೆ. ಹಾಗೆ ಅಂತಿಮ ಕ್ಷಣದಲ್ಲಿ ವಿದ್ಯಾರ್ಥಿಗಳು ತಮ್ಮ ಸ್ನೇಹಿತರೊಂದಿಗೆ, ತಮ್ಮ ಸಹಪಾಠಿಗಳೊಂದಿಗೆ ಹಾಗೆ ಒಂದು ಬುಕ್ಸ್ ಅನ್ನು ಓದ್ತಿರುವ ಚಿತ್ರದಲ್ಲಿ ಒಟ್ಟಾರೆ ಕಾಣ್ತಿದ್ದೇವೆ. ಇನ್ನು ಉತ್ಸುಕರಾಗಿ ದ್ವಿತೀಯ ಪಿಯುಸಿ ವಿದ್ಯಾರ್ಥಿಗಳು ತಮ್ಮ ಪ್ರಥಮ ಭಾಷೆಯನ್ನ ಹಾಗೆಯೇ ಸಹ ಒಂದು ಪೋಷಕರೊಂದಿಗೂ ಸಹ ಜೊತೆಗೆ ಆಗಮಿಸಿ ಒಂದು ಕೇಂದ್ರಕ್ಕೆ, ಪರೀಕ್ಷಾ ಕೇಂದ್ರಕ್ಕೆ ಆಗಮಿಸಿದ್ದು, ಒಟ್ಟಾರೆಯಾಗಿ ಇಂದು ಅಜ್ಜಂಪುರದಲ್ಲಿ ಸುಸೂತ್ರವಾಗಿ ನಡೀತು ಒಂದು ಪರೀಕ್ಷೆ ಎಂದು ಹೇಳಬಹುದಾಗಿದೆ.